ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, welcome to Vaastu Jyothi. ಹೊಸ ವರ್ಷಕ್ಕೆ ಎಲ್ಲರಿಗೂ ಶುಭಾಶಯಗಳು. ಜನವರಿ ಮಾಸ ಭವಿಷ್ಯ ಅಂದರೆ ಈ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾವು ಮುಹೂರ್ತ ಭಾಗ, ಈ ಜನವರಿ ನಮಗೆ ಸಂಕ್ರಾಂತಿ ನಂತರ ಯಾವ ಯಾವ ಶುಭ ದಿನಗಳು ಸಿಗುತ್ತೆ, ಶುಭ ಕಾರ್ಯಗಳು ಮಾಡ್ಕೊಳಕ್ಕೆ ಅಂತ. ಮೊದಲನೇದಾಗಿ ನೋಡಿ, ಇಪ್ಪತ್ಮೂರು ಪಂಚಮಿ ಶುಕ್ರವಾರ ಪೂರ್ವ ಭಾದ್ರ ನಕ್ಷತ್ರ. ನಂತರ ಇಪ್ಪತ್ತೈದು ಸಪ್ತಮಿ ರೇವತಿ ನಕ್ಷತ್ರ ಭಾನುವಾರ ಬೀಳುತ್ತೆ. ಇಪ್ಪತ್ತೆಂಟನೇ ತಾರೀಕು ದಶಮಿ ಕೃತಿಕಾ ಬುಧವಾರ ಬೀಳುತ್ತೆ. ಮೂವತ್ತನೇ ತಾರೀಕು ಶುಕ್ರವಾರ ದ್ವಾದಶಿ ಆರಿದ್ರ ನಕ್ಷತ್ರ ಬೀಳುತ್ತೆ. ಸೊ ಹಾಗಾಗಿ ಆ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಬಟ್ ಯಾವ್ಯಾವ ನಕ್ಷತ್ರಕ್ಕೆ ಆ ಶುಭ ಕಾರ್ಯಗಳು ಬರುತ್ತೆ ಅಂತ ನೋಡೋಣ ವಾರ ಭವಿಷ್ಯದಲ್ಲಿ. ಈಗ ನಮಗೆ ಯಾವ ಯಾವ ಗ್ರಹಗಳು ಯಾವ ಯಾವ ಪರಿಸರದಲ್ಲಿದೆ ಅಂತ ತಿಳ್ಕೊಳ್ಳೋಣ. ಜನವರಿ ತಿಂಗಳಲ್ಲಿ ನೋಡಿ, ನಾಲ್ಕು ಗ್ರಹಗಳ ಯುತಿ ಆಗ್ತಿದೆ ನಮಗೆ ಧನುರ್ ರಾಶಿಯಲ್ಲಿ. ಸೊ ಧನುರ್ ರಾಶಿಯಲ್ಲಿ ನಾಲ್ಕು ಗ್ರಹಗಳ ಯುತಿ ನಮಗೆ ಜನವರಿ ಹದಿನೈದನೇ ತಾರೀಕು ಅಂದ್ರೆ ಈಗ ಮಕರ ಸಂಕ್ರಾಂತಿ ಅಂದ್ರೆ ಮಕರಕ್ಕೆ ರವಿ ಪ್ರವೇಶ ಆಯಿತು ಅಂತ. ಅದೇ ಸಮಯದಲ್ಲಿ ಕುಜ ಶುಕ್ರರು ಪ್ರವೇಶ ಆಗ್ತಾರೆ ಮಕರ ರಾಶಿಗೆ. ನಂತರ ಬುಧ ತಿಂಗಳ ಕೊನೆ ತನಕನೂ ನಮಗೆ ಧನುರ್ ರಾಶಿಯಲ್ಲಿ ಉಳ್ಕೊಳುತ್ತೆ. ತಿಂಗಳ ಕೊನೆಗೆ ಮತ್ತೆ ಅದು ಬದಲಾವಣೆ ಆಗುತ್ತೆ. ನಂತರ ನಮಗೆ ರಾಹು ಕುಂಭ ರಾಶಿಯಲ್ಲಿಯೋ, ಗುರು ಮಿಥುನ ರಾಶಿಯಲ್ಲಿ, ಕೇತು ಸಿಂಹ ರಾಶಿಯಲ್ಲಿಯೋ, ನಂತರ ಶನಿಯು ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಇದು ಗ್ರಹದ ಪರಿಸರಗಳು. ಈಗ ನಮಗೆ ಬುಧ ತಗೊಳ್ಳಿ, ಗುರು ಮನೆಯಲ್ಲಿದೆ, ಅನ್ಕಂಫರ್ಟಬಲ್ ಆಗಿರುತ್ತಾಗ. ಶುಕ್ರ ಕೂಡ ಗುರು ಮನೆಯಲ್ಲಿ ಅಂತ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ, ಆದರೆ ನೆಗೆಟಿವ್ ಕೂಡ ಭಾಗ್ಯದಲ್ಲಿ ಶುಕ್ರ ನಿಮಗೆ ನೆಗೆಟಿವ್ ಜಾಸ್ತಿ ಕೊಡಲ್ಲ. ಬಟ್ ಭಾಗ್ಯದಲ್ಲಿ ರವಿ ಕುಜರು ತಕ್ಕ ಮಟ್ಟಕ್ಕೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, ಹದಿನೈದು ಸಂಕ್ರಾಂತಿ ನಂತರ ರವಿ ಕರ ಹತ್ತನೇ ಮನೆ ಅಂದ್ರೆ ಮಕರ ರಾಶಿಗೆ ಯಾವ ಪ್ರವೇಶ ಪ್ರವೇಶ ಮಾಡುತ್ತೋ ರವಿ ಇನ್ನೂ ಉತ್ತಮ ರಿಸಲ್ಟ್ ಕೊಡುತ್ತೆ. ಕುಜ ಕೂಡ ಉಚ್ಚನಾಗ್ತಾನೆ, ಅಂದ್ರೆ ಎಕ್ಸಾಲ್ಟೆಡ್ ಪೊಸಿಷನ್ ಬರುತ್ತೆ ಮಕರ ರಾಶಿಯಲ್ಲಿ ಕುಜ. ಸೊ ಈ ತರ ಪರಿಸರಗಳು ಇಲ್ಲಿದೆ ಅಂತ ನೋಡ್ಕೋಬಹುದು. ಈಗ ನಾವು ದ್ವಾದಶ ರಾಶಿ ಫಲಗಳು ಜನವರಿ ತಿಂಗಳಲ್ಲಿ ಏನು ಅಂತ ತಿಳ್ಕೊಳ್ಳೋಣ. ಧನುರ್ ರಾಶಿ. ಧನುರ್ ರಾಶಿಯವರಿಗೆ ಹತ್ತನ್ನೆರಡು ದಿವಸ ಅಂದ್ರೆ ವಾರದ ಎರಡು ವಾರಗಳು ನಿಮ್ಮ ರಾಶಿಯಲ್ಲಿ ನಾಲ್ಕು ಗ್ರಹಗಳ ಯುತಿ. ಸೊ ನಮಗೆ ಈಗ ಡಿಸೆಂಬರ್ ಅಲ್ಲಿ ಹನ್ನೆರಡು ನಾಲ್ಕು ಗ್ರಹಗಳು ಹನ್ನೆರಡನೇ ಮನೇಲಿದ್ದಾಗ ಖರ್ಚು ಸಿಕ್ಕಾಪಟ್ಟೆ ಇತ್ತು. ಈಗ ಆ ಖರ್ಚು ಕಡಿಮೆ ಆಗಿದೆ. ಬಟ್ ಆದ್ರೆ ಕೋಪ ತಾಪಗಳು ಹಂಗೆ ಉಳ್ಕೊಳುತ್ತೆ. ಯಾಕಂದ್ರೆ ಕುಜ ರವಿ ಯುತಿ ನಿಮ್ಮ ರಾಶಿ ಅಗ್ನಿ ತತ್ವದಲ್ಲಿ ಆಗಿರೋದ್ರಿಂದ ಆರೋಗ್ಯನ ಎಚ್ಚರಿಕೆಯಿಂದ ನೋಡ್ಕೋಬೇಕು. ನೋಡಿ, ಸಿಂಹ ರಾಶಿಯಲ್ಲಿ ಕೇತು ಇದ್ದು ನಿಮ್ಗೆ ನಾಲ್ಕು ಗ್ರಹಗಳ ಜೊತೆ ಕನೆಕ್ಟ್ ಆಗುತ್ತೆ. ಅಂದ್ರೆ ಭಾಗ್ಯದಲ್ಲಿ ಕೇತು ಇರೋದ್ರಿಂದ, ಕೇತು ನಿಮ್ಮ ರಾಶಿಗೆ ಒಂಬತ್ತು ಐದು ಕನೆಕ್ಟ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಯಾವ್ದಾನ ಒಂದು ನಿಲ್ಲಬಹುದು. ಅಂದ್ರೆ ಈಗ ಇಷ್ಟು ದಿವಸ ಏನೋ ಒಂದು ಮಾಡ್ತಾ ಇದ್ದ ಕೆಲಸ ಅದು ಈಗ ನಿಲ್ಲುವಂತ ಚಾನ್ಸ್ ಇರುತ್ತೆ. ಬಟ್ ಆದ್ರೆ ಈ ಸಂಕ್ರಾಂತಿ ನಂತರ ಏನೂ ತೊಂದರೆ ಇಲ್ಲ, ಮತ್ತೆ ಸ್ಟಾರ್ಟ್ ಆಗುತ್ತೆ, ಎದುರ್ಕೊಳ್ಳುವಂತ ಅವಕಾಶ. ಯಾಕಂದ್ರೆ ಗುರು ದೃಷ್ಟಿ ನಿಮ್ಮ ರಾಶಿಯಾಧೀಪ ಮತ್ತು ನಾಲ್ಕನೇ ಮನೆ ಸುಖಾಧೀಪನಾಗಿ ನಿಮ್ಮ ರಾಶಿ ಮೇಲೆ ದೃಷ್ಟಿ ಬೀಳ್ತಿರೋದ್ರಿಂದ ಅದು ಮತ್ತೆ ರೀಸ್ಟಾರ್ಟ್ ಆಗುತ್ತೆ, ಎದುರ್ಕೊಳ್ಳುವಂತ ಅವಕಾಶ ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಬಟ್ ಆದರೂ ಇಲ್ಲಿ ನಮಗೆ ಕೇತು ಪರಿಹಾರ ಅಗತ್ಯ ಇದೆ, ಮತ್ತೆ ರವಿ ಕುಜನಿಗೂ ಪರಿಹಾರ ಬೇಕು. ಇಲ್ಲಿ ಬುಧ ಶುಕ್ರರು ನಿಮಗೆ ಒಳ್ಳೆ ಲಾಭ ತಂದು ಕೊಡುತ್ತೆ. ಹನ್ನೊಂದನೇ ಮನೆ ಶುಕ್ರ ನಿಮ್ಮ ರಾಶಿಯಲ್ಲೇ ಇದ್ದಾಗ, ಜೊತೆಗೆ ಆರನೇ ಮನೆ ಅಧಿಪತಿ, ಆರು ಹನ್ನೊಂದು ಒಂದು ನಮ್ ಕನೆಕ್ಟ್ ಆದ್ರೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗುತ್ತೆ, ಹಣಕಾಸು ಚೆನ್ನಾಗಿರುತ್ತೆ, ಕೆಲಸ ಕಾರ್ಯಗಳಲ್ಲಿ ನಿಮ್ಮ ರಿಲೇಶನ್ಶಿಪ್ಪು ಚೆನ್ನಾಗಿ ಬೆಳೆಯುತ್ತೆ. ನಂತರ ನಮಗೆ ಬುಧ ಕೂಡ ಸಪ್ತಮ ಮತ್ತು ಕರ್ಮಾದೀಪ, ಸೊ ಬಿಸ್ನೆಸ್ ಪಾರ್ಟ್ನರ್ ಜೊತೆ ಆಗ್ಬೋದು ಅಥವಾ ಪತ್ನಿ ಜೊತೆ ಆಗ್ಬೋದು, ಈ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬಂದ್ರು ಮ್ಯಾನೇಜ್ ಮಾಡುತ್ತೆ. ಯಾಕಂದ್ರೆ ಗುರು ದೃಷ್ಟಿನೂ ಬಿದ್ದಿದೆ, ಬುಧ ಸಪ್ತಮಾಧಿಪತಿಯಾಗಿ ನಿಮ್ಮ ರಾಶಿಯಲ್ಲಿ ನೋಡಿ ಎಕ್ಸ್ಚೇಂಜ್ ಆಫ್ ಲಾರ್ಡ್ಸ್ ಆಯ್ತು. ಇಲ್ಲಿ ಗುರು ಮನೆಯಲ್ಲಿ ಬುಧ ಹೋಯ್ತು, ಬುಧನ ಮನೆಯಲ್ಲಿ ಗುರು ಗುರು ಬಂತು. ಸೊ ಬುಧ ಗುರುರು ಎಕ್ಸ್ಚೇಂಜ್ ಆಗಿರೋದ್ರಿಂದ ಅದು ಲಾಭದಾಯಕ. ಅವರು ಇವ್ರು ಇಲ್ಲಿ ತೊಂದರೆ ಕೊಡಲ್ಲ, ಈ ಮನೆಯವರು ಅವರು ತೊಂದರೆ ಕೊಡಲ್ಲ, ಹಾಗಾಗಿ ಬ್ಯಾಲೆನ್ಸ್ ಮಾಡ್ಬಿಡ್ತೀರಾ. ಸೊ ಎನಿಯೋ ಧನುರಾಶಿಯವರು ವಿದ್ಯಾವಂತರು, ಅಂದ್ರೆ ಜ್ಞಾನ ನ್ಯಾಚುರಲಿ ಇರುತ್ತೆ. ಯಾಕಂದ್ರೆ ಕಾಲಪುರುಷ ಕುಂಡಲಿ ಅದು ಭಾಗ್ಯಸ್ಥಾನ ಆಗಿರೋದ್ರಿಂದ ಅವರು ನ್ಯಾಚುರಲಿ ಅವ್ರಿಗೆ ಹ್ಯಾಂಡಲ್ ಮಾಡೋ ಸಿಚುವೇಶನ್ ಹ್ಯಾಂಡಲ್ ಮಾಡೋದು ಹುಟ್ಟಿದಾಗಿಂದನೇ ಬಂದ್ಬಿಟ್ಟಿರುತ್ತೆ, ನ್ಯಾಚುರಲ್ ಆಗಿರುತ್ತೆ. ಸೊ ಆದ್ರೂ ಕೂಡ ಎಕ್ಸ್ಚೇಂಜ್ ಆಫ್ ಲಾರ್ಡ್ ಆಗಿದೆ, ಅದು ಒಳ್ಳೆ ರಿಸಲ್ಟೇ ಕೊಡುತ್ತೆ. ಬುಧ ಶುಕ್ರರು ಅಡ್ವಾಂಟೇಜ್ ಚೆನ್ನಾಗಿದೆ. ನೀವು ನಾವು ಡಿಸೆಂಬರ್ ಕಂಪೇರ್ ಮಾಡಿದ್ರೆ ಜನವರಿ ತಿಂಗಳು ಶುಭದಾಯಕವಾಗಿ ಇರುತ್ತೆ. ರವಿ ಕುಜ ಪರಿಹಾರ ಅಗತ್ಯ. ಮೂರನೇ ಮನೆ ರಾಹು ಉತ್ತಮ ರಿಸಲ್ಟ್ ಕೊಡುತ್ತೆ. ಕೇತು ಭಾಗ್ಯದಲ್ಲಿರೋದಕ್ಕೋಸ್ಕರ ನಾವು ಬೀದಿ ನಾಯಿಗೆ ಆಹಾರ ನೀಡೋದಾಗಲಿ ಅಥವಾ ಕಂಬಳಿ, ಚಳಿಗಾಲ ಕಂಬಳಿ ಯಾವ್ದಾನ ಬಡವರು ದಾನ ಕೊಡೋದ್ರಿಂದ, ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ, ಗಣೇಶನ ಆರಾಧನೆ ಮಾಡೋದ್ರಿಂದ ಕೇತು ಪರಿಹಾರ ಆಗುತ್ತೆ. ಓವರ್ ಆಲ್ ಆಗಿ ಧನುರಾಶಿ ಅವ್ರು ತಗೊಂಡ್ರೆ ಇವಾಗ ನೋಡಿ ಶುಭ ಕಾರ್ಯಗಳು ಚೆನ್ನಾಗಿದೆ, ಗುರು ದೃಷ್ಟಿ ಬಿದ್ದಿರೋದ್ರಿಂದ ನಿಮ್ಮ ರಾಶಿಯಲ್ಲೇ ಬುಧ ಶುಕ್ರರಿದ್ದಾರೆ, ಅದು ಲಾಭದಾಯಕವಾಗಿದೆ. ರವಿ ಕುಜ ಒಂದು ಪರಿಹಾರ ಮಾಡಿದ್ರೆ ಸಾಕು, ಓವರ್ ಆಲ್ ಧನುರಾಶಿಯವರಿಗೆ ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷ ಎಲ್ಲರೂ ಸಂತೋಷವಾಗಿ ಆಚರಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.